ಸ್ನೇಹಿತರೆ, 80ರ ದಶಕದಲ್ಲಿ ನಟಿ ಲಕ್ಷ್ಮಿ ಅವರು ಬಹು ಬೇಡಿಕೆಯ ನಟಿಯಾಗಿದ್ರು. ಆಗಿನ ಕಾಲದಲ್ಲೇ ಸಖತ್ ಮಾಡರ್ನ್ ಆಗು ಕೂಡ ಇದ್ರು. ಇನ್ನು ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್, ಅನಂತ್ನಾಗ್ ಹೀಗೆ ಬಹುತೇಕ ಎಲ್ಲಾ ಟಾಪ್ ಹೀರೋಗಳ ಜೊತೆ ನಟಿಸಿ ಸೈ ಎನಿಸಿಕೊಂಡವರು. ಇನ್ನು ಕನ್ನಡದ ಜೊತೆಗೆ ತಮಿಳು, ತೆಲುಗು, ಮಲಯಾಳಂ ಹಾಗೂ ಹಿಂದಿ ಚಿತ್ರರಂಗದಲ್ಲೂ ಕೂಡ ಟಾಪ್ ಹೀರೋಯಿನ್ ಆಗಿ ಮಿಂಚಿದ್ದವರು. ಜೂಲಿ ಸಿನಿಮಾ ರಿಲೀಸ್ ಆದ ಬಳಿಕವಂತೂ ಜೂಲಿ ಲಕ್ಷ್ಮಿ ಅಂತಲೇ ಪ್ರಸಿದ್ಧಿಯನ್ನ ಪಡೆದ ನಟಿಯವರು. ಹೀಗೆ ಸೌಂದರ್ಯದ ಗಣಿಯಾಗಿದ್ರು, ವೃತ್ತಿಯಲ್ಲಿ ಯಶಸ್ಸಿನ ಉತ್ತುಂಗದಲ್ಲಿ ಇದ್ರೂ ಕೂಡ ಇವರ ವೈಯಕ್ತಿಕ ಬದುಕು ಮಾತ್ರ ಚೆನ್ನಾಗಿರ್ಲಿಲ್ಲ. ಲಕ್ಷ್ಮಿ ಅವರು 3 ಮದುವೆಯಾಗಿದ್ರು ಅನ್ನೋದು ನಿಮ್ಗೆಲ್ಲ ತಿಳಿದಾಗಿದೆ. ಇದೀಗ ಅವರ ಎರಡನೇ ಪತಿಯವರು ಇವರ ಜೀವನದ ಬಗ್ಗೆ ಕೆಲವೊಂದು ವಿಷಯಗಳನ್ನ ಹಂಚಿಕೊಂಡಿದ್ದಾರೆ. ಅದು ಬಹಳಷ್ಟು ವೈರಲ್ ಆಗಿದೆ. ಹಾಗಾದ್ರೆ ಇವರ ಎರಡನೇ ಪತಿ ಯಾರು, ಏನ್ ಹೇಳಿದ್ರು ಅಂತ ತಿಳ್ಕೊಳ್ಳೋಕು ಮುಂಚೆ ಇವರ ಮೊದಲ ಗಂಡ ಮತ್ತು ಮಗಳ ಪರಿಚಯವನ್ನ ಮಾಡಿಕೊಡ್ತೇನೆ. ನಟಿ ಲಕ್ಷ್ಮಿ ಅವರು ಭಾಸ್ಕರನ್ ಎಂಬುವರ ಜೊತೆ ಮದುವೆಯಾಗಿದ್ರು. ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಈ ದಂಪತಿಗೆ ಐಶ್ವರ್ಯ ಎಂಬ ಮಗಳು ಕೂಡ ಜನಿಸ್ತಾಳೆ. ಅವರು ಕೂಡ ನಟಿಯಾಗಿ ಉತ್ತಮ ಹೆಸರನ್ನು ಗಳಿಸಿದ್ದಾರೆ. ಸದ್ಯಕ್ಕೆ ಸೋಪು ಮಾರಾಟ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಇನ್ನು ಐಶ್ವರ್ಯ ಜನನದ ಬಳಿಕ ಭಾಸ್ಕರನ್ ಮತ್ತು ಲಕ್ಷ್ಮಿ ಬಾಳಲ್ಲಿ ಬಿರುಕು ಮೂಡುತ್ತೆ. ಇಬ್ರು ಕೂಡ ಡಿವೋರ್ಸ್ ಅನ್ನ ಪಡಿತಾರೆ. ಅದಾದ ನಂತರ ಕೂಡ ಲಕ್ಷ್ಮಿ ಸಿನಿಮಾ ರಂಗದಲ್ಲೇ ಮುಂದುವರಿತಾರೆ. ಅದೇ ಸಂದರ್ಭದಲ್ಲಿ ಅಂದ್ರೆ 1974ರಲ್ಲಿ ತೆರೆ ಕಂಡ ಚಟ್ಟಕ್ಕರಿ ಎಂಬ ಸಿನಿಮಾದಲ್ಲಿ ಲಕ್ಷ್ಮಿ ಅವರು ನಟಿಸ್ತಾರೆ. ಆ ಸಿನಿಮಾದ ನಿರ್ಮಾಪಕರಾದಂತಹ ಮೋಹನ್ ಶರ್ಮಾ ಅವರನ್ನೇ ನಟಿ ಲಕ್ಷ್ಮಿ ಎರಡನೇ ಮದುವೆಯಾಗ್ತಾರೆ. ಇನ್ನು ಈ ಮೋಹನ್ ಶರ್ಮಾ ಅವರ ಪೋಷಕರು ಬಾಂಬೆಯಲ್ಲಿ ನೆಲೆಸಿರ್ತಾರೆ. ಇವರು ಶೂಟಿಂಗ್ ಮುಗಿದ ಬಳಿಕ ಬಾಂಬೆಗೆ ಹೋಗ್ತಾ ಇದ್ರು, ಇಲ್ಲವೇ ಶೂಟಿಂಗ್ ಸ್ಪಾಟ್ ನಲ್ಲೇ ಸಮಯವನ್ನ ಕಳೀತಾ ಇದ್ರು. ಹೀಗೆ ಒಂದಿನ ಮೋಹನ್ ಶರ್ಮಾ ಅವರು ಬಾಂಬೆಯಲ್ಲಿ ಇರುವಾಗ್ಲೇ ಬೆಳಿಗ್ಗೆ ಬೆಳಿಗ್ಗೆ ಅವರಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಆ ಕಾಲ್ ಮಾಡಿದ್ದು ಲಕ್ಷ್ಮಿ ಅವರು. ಲಕ್ಸ್ ಸೋಪಿನ ಅಡ್ವರ್ಟೈಸ್ ಕೊಡ್ಬೇಕು ಅಂತ ಲಕ್ಷ್ಮಿ ಅವರು ಬಾಂಬೆಗೆ ಬಂದಿರ್ತಾರೆ. ಹೀಗಾಗಿ ಸ್ವಲ್ಪ ಶಾಪಿಂಗ್ ಮಾಡ್ಬೇಕಿತ್ತು, ಹೆಲ್ಪ್ ಮಾಡ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ಮೋಹನ್ ಅವರು ಕೂಡ ಸರಿ ಅಂತ ಒಪ್ಕೋತಾರೆ. ಇಬ್ರು ಶಾಪಿಂಗ್ಗೆ ಹೋಗ್ತಾರೆ. ತುಂಬಾ ಒಳ್ಳೊಳ್ಳೆ ಪರ್ಫ್ಯೂಮ್ ಇರುವಂತಹ ಜಾಗಕ್ಕೆ ಲಕ್ಷ್ಮಿ ಅವರು ಮೋಹನ್ ಅವರನ್ನ ಕರ್ಕೊಂಡು ಹೋದ್ರಂತೆ. ಅದೇ ಸಮಯದಲ್ಲಿ ಆ ಅಂಗಡಿಯಲ್ಲಿ ನಾಯಿಯ ಆಕಾರದ ಬಾಟಲ್ ಒಂದರಲ್ಲಿ ಆಫ್ಟರ್ ಶೇವ್ ಲೋಷನ್ ಅನ್ನ ಮೋಹನ್ ಅವರು ನೋಡ್ತಾರೆ. ಆದ್ರೆ ಅದರ ಬೆಲೆ ದುಬಾರಿಯಾಗಿದ್ದ ಕಾರಣಕ್ಕೆ ಅಲ್ಲೇ ಇಡ್ತಾರೆ. ನಂತರ ಶಾಪಿಂಗ್ ಎಲ್ಲ ಮುಗಿಸಿ ಊಟ ಮಾಡಿ ಇಬ್ರು ಕೂಡ ಹೋಟೆಲ್ಗೆ ಹೋಗ್ತಾರೆ. ಹೋಟೆಲ್ಗೆ ಹೋಗ್ಬೇಕಾದ್ರೆ ಟ್ಯಾಕ್ಸಿ ತಗೋತಾರೆ. ಟ್ಯಾಕ್ಸಿಲಿ ಮೋಹನ್ ಅವರು ಮುಂದಿನ ಸೀಟಲ್ಲಿ ಮತ್ತು ಲಕ್ಷ್ಮಿ ಅವರು ಹಿಂದಿನ ಸೀಟಲ್ಲಿ ಕುತ್ಕೊಂಡು ಪ್ರಯಾಣವನ್ನ ಮಾಡ್ತಾ ಇರ್ತಾರೆ. ಆಗ ಟೈಮ್ ಸುಮಾರು 9 ಗಂಟೆ ಆಗಿರುತ್ತೆ. ಅದೇ ವೇಳೆ ಲಕ್ಷ್ಮಿ ಅವರು ಮಾತನಾಡಿ, ನಾನ್ ನಿಮ್ಗೆ ಏನೋ ಒಂದನ್ನ ಕೊಡ್ಬೇಕು ಅಂತ ಹೇಳ್ತಾರಂತೆ. ಏನದು ಅಂತ ಮೋಹನ್ ಅವರು ತಿರುಗಿ ನೋಡಿದ್ರೆ, ಅದೇ ಆ ಪರ್ಫ್ಯೂಮ್ ಅಂಗಡಿಲಿ ದುಬಾರಿ ಅಂತ ನೋಡಿ ಬಿಟ್ಟಿದ್ರಲ್ಲ ಆ ನಾಯಿ ಆಕಾರದ ಬಾಟಲಿಯ ಆಫ್ಟರ್ ಶೇವ್ ಲೋಷನ್, ಅದನ್ನೇ ಗಿಫ್ಟ್ ಆಗಿ ನೀಡಿ I love you ಅಂದ್ಬಿಟ್ರಂತೆ. ಒಂದ್ ವೇಳೆ ನನ್ಗೆ ಅವಕಾಶ ಸಿಕ್ಕಿದ್ರೆ ನಾನು ಕೂಡ ಈ ನಾಯಿಯಂತೆ ನಿನ್ನ ಬಾಳಲ್ಲಿ ಇರ್ತೀನಿ ಅಂತ ಅಂದ್ರಂತೆ. ಈ ಮಾತನ್ನ ಕೇಳಿ ಮೋಹನ್ ಅವರಿಗೆ ಅಕ್ಷರಶಃ ಶಾಕ್ ಆಗುತ್ತೆ. ಯಾಕಂದ್ರೆ ಲಕ್ಷ್ಮಿ ಅವರು ಟಾಪ್ ಸ್ಟಾರ್ ನಟಿಯಾಗಿದ್ದವರು, ಅಂತವರೇ ಈ ರೀತಿ ಪ್ರಪೋಸ್ ಮಾಡ್ತಾರೆ ಅಂದ್ರೆ ಖಂಡಿತ ಎಂತವ್ರಿಗಾದ್ರೂ ಶಾಕ್ ಆಗ್ಲೇಬೇಕಲ್ವಾ? ಅದ್ರಲ್ಲೂ ಒಂದು ಹುಡುಗಿ ಅವರ ಲೈಫ್ನಲ್ಲಿ ಪ್ರೇಮ ನಿವೇದನೆ ಮಾಡಿದ್ದು ಅದೇ ಮೊದಲಂತೆ.
ಅದನ್ನು ಅವರು ಗಂಭೀರವಾಗಿ ತೆಗೆದುಕೊಳ್ತಾರೆ. ಆ ಇಡೀ ರಾತ್ರಿ ಮೋಹನ್ ಅವರಿಗೆ ನಿದ್ರೆನೆ ಬರ್ಲಿಲ್ಲ. ಮರುದಿನ ಬೆಳಿಗ್ಗೆ ಮೋಹನ್ ಅವರು ಲಕ್ಷ್ಮಿ ಅವರಿಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಇಬ್ರು ಕೂಡ ಮೀಟ್ ಆಗೋಣ, ನಂಗೆ ನಿನ್ನೆ ನೈಟ್ ಫುಲ್ ನಿದ್ದೆನೆ ಬಂದಿಲ್ಲ, ಸದ್ಯಕ್ಕೆ ನಾನು ಮದುವೆ ಬಗ್ಗೆ ಯೋಚನೆಯನ್ನು ಮಾಡಿಲ್ಲ, ನನ್ನ ವೃತ್ತಿ ಜೀವನದ ಮೇಲೆ ನನ್ನ ಗಮನಗಿದೆ ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಅವರು ಮೋಹನ್ ಅವರನ್ನ ತಾವು ಉಳಿದುಕೊಂಡಿದ್ದ ಹೋಟೆಲ್ ರೂಮ್ಗೆ ಕರೀತಾರಂತೆ. ಸೊ ರೂಮ್ಗೆ ಹೋದ್ರೆ ಏನಾಗುತ್ತೆ ಅಂತ ಮೋಹನ್ ಅವರಿಗೆ ಅರ್ಥವಾಗುತ್ತೆ. ಆದ್ರೂ ಕೂಡ ಹೋಗ್ತಾರೆ. ರೂಮ್ಗೆ ಹೋದ್ಮೇಲೆ ಹೀಗಂತಾರಂತೆ, ನಾನು ಸಂಪ್ರದಾಯಸ್ಥ ಕುಟುಂಬದಿಂದ ಬಂದಿದ್ದೀನಿ, ಮದುವೆ ಆಗದೆ ನಿನ್ನ ಜೊತೆ ನಾನು ಏನನ್ನೂ ಮಾಡಲ್ಲ ಅಂತ ಅವರು ಕುಂಕುಮ ಇದ್ರೆ ಕೊಡು ಅಂತ ಲಕ್ಷ್ಮಿ ಅವರನ್ನ ಕೇಳ್ತಾರಂತೆ. ಲಕ್ಷ್ಮಿ ಅವರು ಕುಂಕುಮವನ್ನ ಕೊಡ್ತಾರೆ. ಬಳಿಕ ಮೋಹನ್ ಅವರು ಲಕ್ಷ್ಮಿ ಅವರ ಹಣೆಗೆ ಕುಂಕುಮವನ್ನ ಇಡ್ತಾರಂತೆ. ಆದ್ರೆ ಮೋಹನ್ಗೆ ತಿಳಿಯದ ವಿಚಾರ ಏನಂದ್ರೆ ಆ ದಿನವೇ ಅವರ ಮದುವೆ ಆಗುತ್ತೆ ಅಂತ. ಹೌದು, ಹೋಟೆಲ್ ಅಲ್ಲೇ ಅವರಿಬ್ರು ಇಡೀ ರಾತ್ರಿ ಕಳೀತಾರೆ. ಆ ಮೊದಲ ರಾತ್ರಿ ನಾವು ಗಂಡ ಹೆಂಡತಿ ಆದ್ವು ಅಂತ ಸಂದರ್ಶನದಲ್ಲಿ ಮೋಹನ್ ಅವರು ತಿಳಿಸಿದ್ದಾರೆ. ನಂತರ ಚೆನ್ನೈಗೆ ಬಂದಾಗ ವಕೀಲರ ಮೂಲಕ ಮಾಧ್ಯಮದವರಿಗೆ ಮದುವೆಯಾಗಿರೋದಾಗಿ ತಿಳಿಸ್ತಾರಂತೆ. ಇದಾದ ಬಳಿಕ ನಾವಿಬ್ರು ಕೂಡ ವೃತ್ತಿ ಜೀವನದಲ್ಲಿ ಬ್ಯುಸಿಯಾದ್ವಿ. ಆ ಸಮಯದಲ್ಲಿ ಲಕ್ಷ್ಮಿಯ ಮಗಳು ಐಶ್ವರ್ಯಾಗೆ 1.5 ವರ್ಷವಾಗಿತ್ತು. ಆ ಮಗುವನ್ನ ನೋಡ್ಕೊಳ್ಳೋ ಜವಾಬ್ದಾರಿ ಕೂಡ ನನ್ ಮೇಲ್ ಬರುತ್ತೆ. ಇನ್ನು ಲಕ್ಷ್ಮಿ ಅವರಿಗೆ ಮೋಹನ್ ಅವರನ್ನ ಬಿಟ್ಟು ಮತ್ತೊಬ್ಬರ ಜೊತೆ ಅಫೇರ್ ಇತ್ತು ಅಂತ ಅದು ಮಗಳು ಐಶ್ವರ್ಯದಿಂದಲೇ ಬಯಲಾಗುತ್ತೆ. ಹೌದು, ಅಷ್ಟೊತ್ತಿಗಾಗ್ಲೇ ಐಶ್ವರ್ಯಗೆ ಸುಮಾರು 12ರಿಂದ 13 ವರ್ಷ ವಯಸ್ಸಾಗಿತ್ತು. ಮೋಹನ್ ಅವರು ಆಕೆಯ ಮಲೆತಂದೆಯಾಗಿರ್ತಾರೆ. ಮೋಹನ್ ಅವರೇನು ಐಶ್ವರ್ಯ ಜೊತೆ ಹೆಚ್ಚಾಗಿ ಮಾತಾಡ್ತಾ ಇರ್ಲಿಲ್ವಂತೆ. ಇನ್ನು ಅವರೇನಾದ್ರೂ ಹೇಳಿದ್ರೆ, ಸಲಹೆಯನ್ನ ನೀಡಿದ್ರೆ ಅದನ್ನ ಪರಿಗಣಿಸದೆ ಬಹಳಷ್ಟು ತಪ್ಪುಗಳನ್ನ ಐಶ್ವರ್ಯ ಕೂಡ ಮಾಡ್ತಾ ಇದ್ರಂತೆ. ಇನ್ನು ಲಕ್ಷ್ಮಿ ಅವರಿಗೂ ಕೂಡ ಮಗಳು ಐಶ್ವರ್ಯ ಮೇಲೆ ಬಹಳಷ್ಟು ಕೋಪ ಇತ್ತಂತೆ. ಮಗಳ ವರ್ತನೆಯಿಂದ ಬೇಸತ್ತು ಸೇಡು ತೀರಿಸಿಕೊಳ್ಬೇಕು ಅಂತ ನಿರ್ಧಾರವನ್ನು ಮಾಡಿದ್ರಂತೆ. ಹೀಗಾಗಿ ಒಂದು ಹೆಣ್ಣು ಮಗುವನ್ನು ಕೂಡ ದತ್ತು ಪಡಿತಾರೆ. ತಾಯಿಯ ಮಮತೆಯಿಂದ ಮಗುವನ್ನ ದತ್ತು ಪಡೆಯಲಿಲ್ಲ, ಕೇವಲ ಮಗಳು ಐಶ್ವರ್ಯಗೆ ಪಾಠ ಕಲಿಸೋ ಸಲುವಾಗಿ ದತ್ತುವನ್ನ ಪಡಿತಾರಂತೆ. ಇನ್ನು ದತ್ತು ತೆಗೆದುಕೊಂಡ ಆ ಮಗು ಅನಾಥೆಗೇನಾಗಿರ್ಲಿಲ್ಲ, ಆಕೆಗೆ ತಾಯಿ ಕೂಡ ಇರ್ತಾರೆ. ಹೀಗಾಗಿ ಆ ಮಗು ಮತ್ತು ತಾಯಿ ಇಬ್ಬರನ್ನು ಕೂಡ ಲಕ್ಷ್ಮಿ ಮನೆಯಲ್ಲೇ ಇರಿಸ್ಕೋತಾರೆ. ಇದರಿಂದ ಐಶ್ವರ್ಯ ಮತ್ತು ಆಕೆಯ ಅಜ್ಜಿ ಇಬ್ಬರಿಗೂ ಬೇಸರವಾಗುತ್ತೆ. ಇದಾದ ಮೇಲೆ ಒಮ್ಮೆ ಐಶ್ವರ್ಯ ಮೋಹನ್ ಅವರಿಗೆ ಕಾಲ್ ಮಾಡಿ ನಿಮ್ಮನ್ನ ನೋಡುವ ಆಸೆಯಾಗಿದೆ ಅಂತ ಹೇಳ್ತಾಳೆ. ಹೀಗಾಗಿ ಮೋಹನ್ ಅವರು ಬರ್ತಾರೆ. ಅಷ್ಟೊತ್ತಿಗಾಗ್ಲೇ ಲಕ್ಷ್ಮಿ ಮತ್ತು ಮೋಹನ್ ನಡುವೆ ಯಾವುದೂ ಸರಿಯಾಗಿರೋದಿಲ್ಲ. ಇಬ್ರಿಗೂ ಕೂಡ ವೈಮನಸ್ಸು ಮೂಡಿರುತ್ತೆ. ಇಬ್ರು ಬೇರೆ ಬೇರೆ ಬೆಡ್ರೂಮ್ ನಲ್ಲಿ ಮಲ್ಕೋತಿರ್ತಾರೆ. ನಂತರ 1985ರಲ್ಲಿ ವಿಂಬಲ್ಡನ್ ಫೈನಲ್ ಪಂದ್ಯವನ್ನ ನೋಡ್ತಾ ಇದ್ರಂತೆ. ಅದನ್ನ ಮೋಹನ್ ಮತ್ತು ಐಶ್ವರ್ಯ ಇಬ್ರು ಕೂಡ ಕುತ್ಕೊಂಡು ನೋಡ್ತಾ ಇರ್ತಾರಂತೆ. ಆ ಸಮಯದಲ್ಲಿ ಐಶ್ವರ್ಯ ಇದ್ದಕ್ಕಿದ್ದಂತೆ ಅಳೋಕೆ ಶುರು ಮಾಡ್ತಾರೆ. ಯಾಕೆ ಅಳ್ತೀಯಾ, ಏನಾಯ್ತು ಅಂತ ಮೋಹನ್ ಅವರು ಕೇಳಿದಾಗ ಐಶ್ವರ್ಯ ಹೀಗಂತಾರಂತೆ, ನೀವು ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಅಮ್ಮ ಮತ್ತೊಬ್ಬ ವ್ಯಕ್ತಿಯ ಜೊತೆ ಆಗಾಗ ಮಾತನಾಡ್ತಾ ಇರ್ತಾಳೆ ಅಂತ ಹೇಳ್ತಾರಂತೆ. ಅದನ್ನ ಕೇಳಿ ಮೋಹನ್ಗೆ ಶಾಕ್ ಆಗುತ್ತೆ. ಅದೇ ದಿನ ಮೋಹನ್ ಅವರ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ತಾರೆ. ತಮ್ಮ ತಂದೆ ತಾಯಿ ಇದ್ದ ಜಾಗಕ್ಕೆ ಬರ್ತಾರೆ. ನಂತರ ಅವರಿಬ್ಬರಿಗೂ ಡಿವೋರ್ಸ್ ಆಗುತ್ತೆ. ಮೋಹನ್ ಕುಟುಂಬಸ್ಥರ ಒತ್ತಾಯದಿಂದ ಅವರಿಗೆ ಮತ್ತೊಂದು ಮದುವೆಯಾಗುತ್ತೆ. ಇತ್ತ ಲಕ್ಷ್ಮಿ ಅವರು ಕೂಡ ನಿರ್ದೇಶಕ ಎಂ ಶಿವಚಂದ್ರನ್ ಎಂಬುವರನ್ನ ಮದುವೆಯಾಗ್ತಾರೆ. ಇಬ್ಬರು ಕೂಡ ಒಂದು ಹೆಣ್ಣು ಮಗುವನ್ನ ದತ್ತು ತೆಗೆದುಕೊಂಡಿದ್ದಾರೆ.
ಇದನ್ನೆಲ್ಲ ಸಂದರ್ಶನ ಒಂದರಲ್ಲಿ ಲಕ್ಷ್ಮಿ ಅವರ ಎರಡನೇ ಪತಿ ಹೇಳಿಕೊಂಡಿದ್ದಾರೆ. ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.